ಯುಗದಾಗ ಏನಾದ, ಯಾವ ನನ್ನ ಪರಮಾತ್ಮ ವಿಷ್ಣು ರೂಪವನ್ನ ಧಾರಣ ಮಾಡಿ ರಾಮ ಹುಟ್ಟಿ ಬಂದ ತ್ರೇತಾಯುಗದಾಗ.
ಏನದ? ಹೌದು ಹೌದಲ್ಲ.
ದ್ವಾಪರ ಯುಗದಾಗ ಯಾರು ಬಂದ್ರು?
ಯಾರು?
ದ್ವಾಪರ ಯುಗದಾಗ ಶ್ರೀಕೃಷ್ಣ ಪರಮಾತ್ಮ ಕುರುಕ್ಷೇತ್ರ ಯುದ್ಧದಾಗ ಪಾಂಡವರ ಕೌರವರಿಗೆ ಬಂದ ಕೆರಿಂದ ಅಲ್ಲಿ ನನ್ನ ಪಾಂಡವರಿಗೆ ವರವನ್ನು ಕೊಟ್ಟ, ಅವ್ರನ್ನ ಭಗವಂತ ಕಾಪಾಡಿಬಿಟ್ಟ ಕೃಷ್ಣ ಪರಮಾತ್ಮ ದ್ವಾಪರ ಯುಗದಾಗ.
ಹೌದು ಹೌದಲ್ಲ ತಮ್ಮ.
ಇದು ಅಲ್ಲ, ಈ ಸದ್ಯದಾಗ ಕಲಿಯುಗದಾಗ ಎಲ್ಲಿದಾನ?
ಹಾ, ಎಲ್ಲಿದಾನೆ ಈ ಸದ್ಯ?
ಈಗ ಕಲಿಯುಗದಾಗ ಕಲಂಕಿ ಅವತಾರ ಧಾರಣ ಮಾಡಿ ಎಲ್ಲಿ ಬೇಕಾದಲ್ಲಿ ತಂಗಿ ನಮ್ಮ ಅಪ್ಪದಾನ ಅಂತೇಳಿ ಕೇಳಿದ ಜಗತ್ತು ತುಂಬ ಎಲ್ಲ ಏನಾಗಿದೆಪ್ಪ ಅಂತಂದ್ರನ ಈ ಜಗತ್ತು ಸರ್ವ ಸಂಪತ್ತು ನಡೆದದ.
ಹಾ ವಿಠಲ.
ಇಲ್ಲಿ ನಮ್ಮ ಅಪ್ಪಗಳು ಹೆಂಗ ಹೆಂಗ ಅದಾರ ನಿನಗೆ ಒಟ್ಟು ಹೇಳ್ಕೊತ ಬಂದನ.
ಏ ಬಂದೇವಲ್ಲ.
ನಿಮ್ಮ ಅವುಗಳ ತಳದ ಹಿಡ್ಕೊಂಡು ಕೇರಿನ್ ನಿರಾಕಾರದ ಹಿಡ್ಕೊಂಡು ನಿಮ್ಮ ಅವ್ವ ಎಲ್ಲೆಲ್ಲಿ ಅದಾಳ, ಏನೇನು ಮಾಡ್ಯಾಳ, ನಿಮ್ಮ ಅವ್ವನದಿಂದ ಏನೇನಾಗೈತಿ ಬೇಕಲ್ಲ ತಂಗಿ.
ಹಾ ಬೇಕಲ್ಲ. ಹೌದು ಹೌದು. ಏ ವಿಚಾರ ಬೇಕು ಹೋತಮ್ಮ.
ಬರೀ ನೀ ಬಾಂಧಕ್ಕಿಂದ ಕಲ್ಲಕ್ಕ ಮಲ್ಲಕ್ಕ ಮಾಡಿ ಕೆರಿಂದ ಇಲ್ಲಿ ಬಂಬುಲ್ವಾಡ ಗ್ರಾಮದಾಗ ಉಸಕನ್ಯಾಗ ಉಚ್ಚಿ ಹೋದ ಉಂಡಿ ಕಟ್ಟು ತಗದ ಮಾಡಬೇಡ, ಉಂಡಿ ಕಟ್ಟು ತಗದ ಮಾಡಬೇಡ.
ಹಾ ಬೈಲ್ವಾಣಿ ತರಬೇಡ, ಬೈಲ್ವಾಣಿ.
ಇಲ್ಲಿ ಬಯಲುವಾಣಿ ಬಿಟ್ಟು ಹೇಳಬೇಕು, ಪೃಥ್ವಿ ಬಿಟ್ಟು ಹೇಳಬೇಕ, ಮತ್ ಇದು ಅಲ್ಲಾರ್ದ ಆದಿಶಕ್ತಿನ ಬಿಟ್ಟು ಹೇಳ್ಬೇಕು.
ಹಾ ಹೌದು.
ಮತ್ತೇನ್ ಹೇಳ್ತಾನ ಮಾಸ್ತರ?
ಏನ್ ಹೇಳ್ತಾನ ಮಾಸ್ತರ?
ನಮ್ಮವ್ವ ಯಾರಿದ್ರಪ್ಪ ಅಂದ್ರ ನಿರಾಕಾರದಾಗ ಸ್ವಯಂ ಶಕ್ತಿ ಇದ್ರು, ಸ್ವಯಂ ಶಕ್ತಿ ಇದ್ರು ಅಂತ ಹೇಳ್ತಾನ.
ಹಾ ಸ್ವಯಂ ಶಕ್ತಿ ಅಲ್ಲಿ ಎಲ್ಲಿ ಬರ್ತಾನ?
ಏ ಹುಚ್ಚಪ್ಪ, ಅಲ್ಲಿ ಪೈಲೆ ಪ್ರಥಮದಾಗ ನನ್ನ ಅಪ್ಪ ಸ್ವಯಂ ಅಂದ್ರೆ ಏನಪ್ಪಾ ಅಂತಂದ್ರೆ ನನ್ನ ಗಂಡು ವಸ್ತು ಪ್ರಥಮದಾಗದ.
ಪರಮಾತ್ಮ ಅದನ, ಪರಮಾತ್ಮ ಅದನ.
ಅಲ್ಲಿ ನಿಮ್ಮವ್ವ ಏನೇನು ಇಲ್ಲ, ಮಳ್ಳಿಗೆ ಹುಚ್ಚ ಹಿಡಿಸಿಕೇರಿದ ಹೋಗು ತಗದ ಮಾಡಬೇಡ.
ಏ ಹಂಗ ಮಾಡಬೇಡ.
ಅದಕ್ಕ ಎದ್ದದ ಸಿದ್ಧಾಂತವಾಗಿ ಮಾತಾಡ.
ಹಾ
ಯಾಕಂದ್ರೆ ನಿನಗ ಅದ್ರದ ನೆಲಿ ಗೊತ್ತಿಲ್ಲ, ಅದ್ರದ ಯಾವಾರ ನಿನಗ ಗೊತ್ತಿಲ್ಲ.
ಗುರುತಿಲ್ಲ ಗುರುತಿಲ್ಲ.
ಯಾಕಂದ್ರ ನೋಡು, ನೀನು ಅದನ್ನು ಓದ್ಕೊಂಡಿಲ್ಲ, ನೀ ಮಾಡ್ಕೋಬೇಕಾದ್ರನ ಪೈಲೆ ಪ್ರಥಮದಾಗ ಒಬ್ಬನ ಗುರುವಿನ ಮಾಡಪ್ಪ.
ಹಾ ಹಾ ಗುರು ಬೇಕಲ್ಲ.
ನನಗೇನ್ ಹೇಳ್ತಾನ ಮಾಸ್ತರ, ಯದಾ ಯದಾ ಹಿ ಧರ್ಮ ಸಹಿ ಉಗೆ ಉಗೆ ಅಂತ ಹೇಳಿ ಕೇಳಿದ ನನಗೆ ಹೇಳ್ತಾನ.
ಏನ್ ಹೇಳ್ತಾನು? ಏ ಇದನ್ನ ತರ್ತಿ ಯಾರಪ್ಪ?
ಇದನ್ನ ಹೇಳಿದವ ಯಾರು? ಇದನ್ನ ಬಾಂಧ ಕೇಳಿದ ಕೃಷ್ಣ ಬಂದ ಅರ್ಜುನಗೆ ಉಪದೇಶ ಮಾಡ್ತಾನ.
ಅರ್ಜುನಗ
ಅವಾಗ ಅರ್ಜುನ ಏನ್ ಹೇಳ್ತಾನ?
ಏನಂತ?
ಯಾವಾಗ ಒಂದು ಕಷ್ಟ ಬರ್ಲಿ, ಒಂದು ನಷ್ಟ ಬರ್ಲಿ, ಯಾವ್ದೋ ಒಂದು ಏನ ಬಂದ ನಿಂತಿತ್ತಂದ್ರನ ಪರಮಾತ್ಮ ಬಂದ ಕೃಷ್ಣ ಪರಮಾತ್ಮ ಯಾವಾಗಲೂ ಸದಾ ಕಾಲ ಬೆನ್ನ ಮೇಲೆ ಇರ್ತಾನ ಅಂತ ಹೇಳಿ ನಮ್ಮ ಅಪ್ಪ ಹೇಳ್ಯಾನ.
ಹಾ ಹೌದ.
ನಿಮ್ಮ ಅವನ ಪಾಲು ಏನಾಯ್ತು ಬಿಕಣೇಶಿ ಇದ್ರಾಗ ಬಂದ್ ಹೇಳಾಕ.
ಇದನ್ನ ಯಾಕೆ ಹೇಳ್ತೀವಿ? ಹೋತ
ಮತ್ ಇದು ಅಲ್ಲಾರ್ದ ಏನ್ ಹೇಳ್ತಾನ್ರಿ?
ಏನ್ ಹೇಳ್ತಾನ?
ಬಂದ್ ಏನ್ ಹೇಳ್ತಾನಪ್ಪ ಅಂತಂದ್ರ ಬಂದಕ್ಕೆ ನಮ್ಮ ಗಂಡಿನ ವಚನಗಳ ಮಾತಾಡ್ತಾಳ ಹೆಣ್ಣು ಮಗಳು.
ಏ ನೋಡ,
ಕೊಟ್ಟುದು ತನಗೆ ಪಚ್ಚಿಟ್ಟುದು ಪರರಿಗೆ, ಕೊಟ್ಟುದು ಕೆಟ್ಟಿತನ ಬೇಡ, ಮುಂದೆ ಕೈಲಾಸದಲ್ಲಿ ಕಟ್ಟಿಟ್ಟ ಬುದ್ಧಿ ಸರ್ವಜ್ಞ.
ಇದು ಒಂದು ಅಂದಾಳೆ.
ಸರ್ವಜ್ಞ ಏನು ನಿಮ್ಮ ಅಪ್ಪೋ ಏನು ನಮ್ಮ ಅಪ್ಪೋ?
ಏ ನಮ್ಮಪ್ಪನ.
ಏ ಹುಡುಗಿ, ನಿನ್ನ ಹಿಡಿಬೇಕಾದ್ರ ಬರೀ ಒಂದು ಮಾತನ್ಯಾಗ ಹಿಡಿತನು.
ಹಾ ಹಾ
ಹಂಗೆಲ್ಲ ನಾನು ಜೋಡಿ ನೀ ಮಾತಾಡಿದ್ರೆ ಒಂದೊಂದು ಮಾತಿಗೆ ಹಿಡಿತೀನಿ ನಿನ್ನ.
ಹೌದು ಹೌದು.
ಇವತ್ತು ನೀ ಹೆಣ್ಣು ಬೆಳಸಾಕ ಬಂದಿ ಅಂದ್ರ ನಿಮ್ಮ ಅವ್ವಗಳದಾರ, ಅಕ್ಕ ಮಾದೇವಿ ಅದಾಳ, ಹೇಮರೆಡ್ಡಿ ಮಲ್ಲಮ್ಮ ಅದಾಳ, ಅಣಸೂಯ ಅದಾಳ, ಎಂತಿಂತವ್ರು ನೋಡು ಕಿತ್ತೂರಾಣಿ ಚೆನ್ನಮ್ಮ ಅದಾಳ, ಎಂತಿಂತವ್ರ ವಚನಗಳನ್ನ ಬೆಳೆಸಿ ಅದಕ್ಕಾಗಿ ಅವ್ರು ಒಟ್ಟರು ನೀರ್ ಹೊಡೆದೆ ಬಸ್ರಿ ಹಿರಿಯಾರ ಒಂದಿಟ್ಟ
ಹಾ ಹೆಣ್ಣನ ಬೆಳಕು ಅದಾವ ವಚನಗಳು, ವಚನ ಅದಾವ ಅದಾವ. ಏ ಅದಾಳ. ಹಾ ನೀರ್ ಹೊಡಿತ್ರೆ ಕಲಿದ್ರೆ ಎಲ್ಲಾರ ಅಪ್ಪಗಿರಿ ಹೇಳ್ಯಾರ ಮಕ್ಕೊಂಡಾರ ಅವ್ರ.
ನೀರ್ ಹೊಡೆದೆ ಬಸ್ರಿ ಅವ್ರು ಇರ್ಲಿ.
ಹಾ
ಯಾಕಂದ್ರ ಮಾಸ್ತರ
ಮತ್ತ ನುಡಿದಂತೆ ನಡಿಬೇಕತ್ ಬಸವಣ್ಣವ್ರ ವಚನ.
ಮತ್ತೇನ್ ಹೇಳ್ತಾರ? ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಪಟಾಕಿ ಸೆಳೆದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದ್ ಅಹುದ್ ಅನ್ನಬೇಕು.
ಹಾ ಹೌದು ಹೌದು. ಹಾ
ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ.
ಹೌದ. ಹಾ, ಇದನ್ನ ಯಾಕೆ ಹೇಳ್ಬೇಕ?
ಇದನ್ನ ಯಾಕೆ ಬಂದು ಹೇಳಾಕತ್ತಿ?
ಯಾಕಿಲ್ಲೇನ ತಂಗಿ ಹಿಂಗ್ಯಾಕ್ ಮಾಡ್ಲತ್ತಾನವ?
ಯಾಕ ಯಾಕೆ ಹೋಮಾಸ್ತರ್ ಹಿಂಗ್ಯಾಕ್ ಮಾಡಾಕತ್ತಿ? ಏನ್ ನೋಡಾಕತ್ತಿ? ಯೂಟ್ಯೂಬ್ದಾಗ ಸರ್ಚ್ ಮಾಡಿ
ಏನ ಮಿರ್ದಿ ದವಾಖಾನಿಗೆ ಹೋಗುನು?
ಮಿರಜ್ ದವಾಖಾನಿಗೆ.
ಹ್ಞೂ, ಧಾರವಾಡ ಗುಳಿಗೆ ಮುಗ್ದವು.
ಯಾವ ನಮ್ಮ ಸುರೇಶ್ ಮಹಾರಾಜರು ಸಾಕಿನ ಢೌನಾಳ ಗ್ರಾಮದವರು.
ಹೌದು. ಏನ್ ಮಾಡ್ಯಾರಪ್ಪ?
ಅವರಾದ್ರೂ ಕೂಡ ಏನೋ ಈ ಚಿಕ್ಕ ಬಾಲಕನ ಕಲೆಯನ್ನ ಕೇಳಿ ಅವರ ಮನಸ್ಸಿಗೆ ಅತಿ ಆನಂದವಾಗಿ ಅವರ ಅಮೃತ ಹಸ್ತಲಿಂದ ಈ ಕೂಡಿದ ಸಭೆಯಲ್ಲಿ ತಂದು ಏನ್ ಮಾಡ್ಯಾರಪ್ಪ ಅಂದ್ರೆ ಇಪ್ಪತ್ತು ರೂಪಾಯಿ ಬಹುಮಾನ ಕೊಟ್ಟಾರ.
ಹಾ ಹೌದು ಹೌದಲ್ಲ.
ಅವರಿಗೆ ಕೂಡ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಯಾವ ನಮ್ಮ
ಹಾ
ಯಾವ ದೇವರಪ್ಪ ದೇವರ ಹೆಸರು ಬರ
ಹಾ ಬೊಮ್ಮಲ್
ಯಾವ ನಮ್ಮ ವಾರ್ಷಿಕ ಮುತ್ಯಾನಲ್ಲಿ ಆ ಭಗವಂತ ಅಟ್ಟೇಶ್ವರ ಕೊಟ್ಟ ಕಾಪಾಲಿ ಅಂತೇಳಿ ಆ ಭಗವಂತನಲ್ಲಿ ನಮಸ್ಕರಿಸ್ಕೋಣ.
ಹೊಲಗ ಹೊಲಗ ಬಂದ್ ನೋಡಮ್ಮ, ಬಾ ಹುಲಿ.
ಬಾಹುಲಿ
ಮತ್ತೆ ಹಂಗ ಹರಿಯಾಗ ಹರಿಯಾಗ ಬಿದ್ದ ಜೋಳ.
ಹೋಗ್ಲಿ.
ಬಾನು ಹೋಟೆಲ್ ಮಾಲಕ್ತಿ ಇಪ್ಪತ್ತೊಂದು ರೂಪಾಯಿ ಸುರೇಶ್ ಕಂಬಾಗಿ ಕೊಡಿದ್ರು ಅವ್ರು ಬಂದು ಸಿಕ್ಕ ಕೈಗೆ ವಿನಂತಿ.
ಯಾರ ಹೆಸರು? ಮಾದೇವಿ.
ಮಾದೇವಲ್ಲ, ಬಾನು ಹೋಟೆಲ್ ಮಾಲಕ್ತಿ.
ಹಾ ಹಾ ಬಾಣು.
ಬಾನು
ಹಾ, ಬಾನು ಹೋಟೆಲ್ ಮಾಲಕ್ತಿ.
ಯಾವ ನಮ್ಮ ಬಾನು ತಾಯಿ ಹೋಟೆಲ್ ಮಾಲಕ್ತಿ ಅವರು, ಅವರ ಮಾತೋಶ್ರೀಯರು ಏನ್ ಮಾಡ್ಯಾರ, ಬಹಳ ಸುಂದರವಾಗಿ ಮಗ ಕಾರ್ಯಕ್ರಮ ಮಾಡ ಅಂತದನ್ನ ತಿಳಿ ತಿಳ್ಕೊಂಡು ಅವ್ರ ಅಮೃತ ಹಸ್ತಲಿಂದ ಇಪ್ಪತ್ತು ರೂಪಾಯಿ ಕೊಟ್ಟಾರ ಮಾಸ್ತರ.
ಏನ್ ಮಾಡ್ಯಾರಪ್ಪ? ಏನ್ ಮಾಡ್ಯಾರ? ಹೌದಲ್ಲ. ಹೌದು, ಇಸ್ಲಾಂ ಧರ್ಮದವರು ಅವರು.
ಅವ್ರ ಏನ್ ಹೇಳ್ತಾರ ಗೊತ್ತೇನ್ರಿ?
ಈ ಮಾತು ಖರೆ ಐತ್ ಕೊಟ್ಟಾರ.
ಏನಪ್ಪಾ ಅಂತಂದ್ರೆ ಹೇಳ್ತಾರ ಮಾಸ್ತರ್ ಅವರು, ಇಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರೆ ನಮ್ಮ ತಾಯಿ ಅವರು, ಸರಿಗಮ ಪದನಿ ಸ ತಿಳಿಕೋಡಿ, ಸರಿಗಮ ಪದನಿ ಸ ತಿಳಿಕೋಡಿ, ಸಪ್ತಶ್ವರ ಇಟ್ಟಾರ ಯಾಕೆ ಮಾಡಿ, ಸೂರತಾಳ ರಾಗ ಮೂರು ಅರಿಯದೆ ಹೈರಾಣಾದಿ ಒದ್ದಾಡಿ ನಾಗೇಶಿ ಕುಲಿಗೇಡಿ ನಾಗೇಶಿ ಕುಲಿಗೇಡಿ ಅಂತಾರ.
ಹೇಳಪ್ಪ ಏನಂತ? ಕೋಡಿ. ಹಾ, ಯಾಕೆ ಮಾಡಿಪ್ಪ? ಅರಿಯದೆ ಆ ಮಾದೇವಿ ಅಂತ ಹೇಳ್ತಾರ.
ಅವರಾದ್ರೂ ಕೂಡ ಏನ್ ಮಾಡ್ಯಾರಪ್ಪ ಅಂದ್ರೆ ಇಪ್ಪತ್ತು ರೂಪಾಯಿ ಬಹುಮಾನ ಕೊಟ್ಟಾರ. ಅವ್ರಿಗೆ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಯಾವ ನಮ್ಮ ನಾಸಿಕ್ ಮುತ್ಯ ಅವರ ಮನೆತನದಲ್ಲಿ ಸಿರಿ ಸಂಪತ್ತು ಕೊಟ್ಟ ಕಾಪಾಲಿ ಅಂತೇಳಿ ಆ ಭಗವಂತನಲ್ಲಿ ನಮಸ್ಕರಿಸುವ.
ಹೌದು. ಹೊಲಗ ಹೊಲಗ ಹೊಲ ಅಂದ್ರೆ ಯಾವತ್ತಮ್ಮ?
ಇಲ್ಲಿ ಮಾಸ್ತರ,
ಹಾ, ಹೊಲದಾಗ ಹೊಲ ಉಳಿತು ಗಳೇ ನೆಟ್ಟಗಾಗ್ಲಿಲ್ಲ ಅಂತ ನೋಡ.
ಯಾಕಂದ್ರ ನನ್ನ ದೈವದವ್ರಿಗಾಗ್ಲಿ ನನ್ನ ತಂದೆಗಳಿಗಾಗ್ಲಿ ನನ್ನ ಗುರು ಹಿರಿಯರಿಗಾಗ್ಲಿ ಒಂದು ವಿನಂತಿ.
ಹಾ, ಏನಂತ?
ಒಂದ್ ವರ್ಷದಾಗ ದಿನ ಎಟ್ಟಿರ್ತಾವ್ರಿ?
ಎಟ್ಟಿರ್ತಾವು
ಒಂದ್ ವರ್ಷದಾಗ ದಿನ ಮುನ್ನೂರ ಅರವತ್ತೈದು ಪ್ಲಸ್ ಫೆಬ್ರವರಿ ಇಪ್ಪತ್ತೊಂಬತ್ತು ಬಂದ್ರೆ ಮುನ್ನೂರ ಅರವತ್ತಾರು ದಿನ ಆಗ್ತಾವ.
ಇರ್ತಾವ. ಹೌದು ಹೌದಲ್ಲ.
ಮುನ್ನೂರ ಅರವತ್ತೈದು ದಿನದಾಗ ಯಾವ ನಮ್ಮ ವಾರ್ಷಿಕ ಮುತ್ಯಾನ ಜಾತ್ರೆ ಮಾಡಿರಿ, ಪಟ್ಟಿ ಕೊಟ್ಟಿರಿ, ತಿರುಗಾಡಿರಿ, ಎಲ್ಲಾ ಮಾಡಿರಿ, ಬೇಡಿದಟ್ಟು ರೊಕ್ಕ ಕೊಟ್ಟಿರಿ, ಔಷಧಿಯಿಂದ ಜಾತ್ರೆ ಇಟ್ಕೊಂಡಿರಿ, ಇದನ್ನ ಎಲ್ಲಾ ಮಾಡಿ ಕೇರಿಂದ ಬಂದು ನಾನು ಮುಂದೆ ಸ್ಟೇಜ್ ಮುಂದೆ ಯಾಕೆ ಮಕ್ಕೊಳಕತ್ತೀರಿ?
ಅವಾಗ ಹೌದಲ್ಲ ಕೊಟ್ಟಾರ. ಹೌದು. ಹಾ, ಯಾಕಪ್ಪ ಹಿಂಗ್ಯಾಕ್ ಮುಕ್ಕೊಳತ್ತೀರಿ?
ಅಲ್ರಿ, ಒಂದ್ ವರ್ಷದ ತನ ಮನ್ಯಾಗ ಬೇಕಾದಟ್ಟು ಮುಕ್ಕೊಂಡಿರ್ತೀರಿ.
ಹಾ, ಏ ಸಾಕಷ್ಟು.
ಮೂರ್ನೂರ ಅರವತ್ತೈದು ದಿನದಾಗ ಅರವತ್ನಾಲ್ಕು ದಿನ ಮುಕ್ಕೋರಿ ಮನ್ಯಾಗ.
ಹೌದಾ? ಏ ಕೋರ್ಲೆ
ನಿಮಗ ದಯಮಾಡಿ ಎಲ್ಲರಿಗೆ ಕೈ ಮುಗಿದ ಕಾಲು ಬಿದ್ದು ಹೇಳ್ತಾನ, ಒಟ್ಟ ಇವತ್ತಿನ ದಿನ ಮುಕ್ಕೊಳಕ್ ಹೋಗ್ಬೇಡ
ಹೇಳ ಹೇಳ್ತಮ್ಮ. ಹಾ, ಎಲ್ಲಾರು ಕೂಡಿ ಜಾಗರಣೆ ಮಾಡೋಣ ಮುಂದೆ.
ಅಲ್ರಿ. ಎಲ್ಲಾರು ಕೂಡಿ ಜಾಗರಣೆ ಮಾಡೋನು, ಎಲ್ಲಾರು ಕೂಡಿ ಕೇರಿಂದ ನಮ್ಮ ಭಗವಂತ ನಾಮಸ್ಮರಣೆ ಮಾಡೋನು, ವಾರ್ಷಿಕ ಮುದ್ಯಾನ ಸೇವಾ ಮಾಡೋನು.
ಹಾ, ಸೇವೆ ಮಾಡೋನು. ಹೌದು.
ನಿಮ್ಮಲ್ಲಿರ್ತಕ್ಕಂಥ ಯಾವ ಕಂಟಕಗಳಾಗಲಿ, ದೋಷಗಳಾಗಲಿ, ನಿಮ್ಮಲ್ಲಿ ಬರ್ತಕ್ಕಂಥ ಯಾವ ಅಡೆತಡೆಗಳಾಗಲಿ ಏನ್ ಮಾಡ್ತಾನ ಪರಮಾತ್ಮ?
ಹಾ, ಬಾಯ್ಲು ಮಾಡ್ತಾನ ಪರಮಾತ್ಮ
ಬರೀ ನೀವು ಒಂದು ದಿನ ಅವನ ನಾಮಸ್ಮರಣೆ ಕೂತ್ ಕೇಳಿದ್ರಿ ಅಂದ್ರ ನಿಮಗ್ ವರ್ಷನಗಟ್ಲೆ ಮುನ್ನೂರ ಅರವತ್ನಾಲ್ಕು ದಿನದೊಳಗ ಯಾವ ನಮ್ಮ ವಾರ್ಷಿಕ ಮುದ್ದೆ ನಿಮಗೆ ಏನು ಕಡಿಮೆ ಇಡಂಗಿಲ್ಲ ಅಂತೇಳಿ ಕೂಡಿ ಸಬದ ಕೈ ಎತ್ತಿ ಹೇಳ್ತಾನ ಎಲ್ಲರಿಗೂ.
ವರ್ಷಾನುಗಟ್ಲೆ. ಹಾ, ಹೌದು ಹೌದು ತಮ್ಮ.
ಯಾಕಂದ್ರ ಒಂದು ಮಾತು ಹೇಳ್ತಾನೆ ಕೇಳ್ರಿ, ದೇವರಂದ್ರ ಬಹಳ ದೊಡ್ಡ ಒಂದನ ಜಗ.
ಹೇಳಪ್ಪ. ದೊಡ್ಡವದನಪ್ಪ.
ದೇವರಂದ್ರ ಹೆಂಗಪ್ಪ ಅಂತಂದ್ರನ ನೋಡ್ರಿ, ದೇವರ ನೋಡ ಒಂದು ಕೊಡಾಕ ಕೂತಂದ್ರ ಭಗವಂತ ಏನ್ ಮಾಡ್ತಾನಪ್ಪ ಅಂತಂದ್ರ ತನ್ನ ಮನುಷ್ಯನೊಳಗ ಬತ್ತಂದ್ರ ಭಗವಂತ ಕೊಡಾಕ ಕೂತಂದ್ರನ ಆ ಚಪ್ರ ಹರಿದ ಕೇರಿಂದ ಪರಮಾತ್ಮ ಕೊಡ್ತಾನ.
ಹೆಂಗ? ಹೌದು, ಏನ್ ಮಾಡ್ತಾನ? ಹಾ, ಕೊಡ್ತಾನಲ್ಲ,
ಈ ಹೆಣ್ಮಗಳ ಉಡಿ ಹರಿದು ಹೋದ್ರೂ ಸಹಿತ ಪರಮಾತ್ಮ ಕೊಡ್ತಾನ.
ಕೊಡ್ತಾನ ಕೊಡ್ತಾನ.
ಕಸುಗೊಳಾಕ ಕೂತಂದ್ರ ಭಗವಂತ ಏನ್ ಮಾಡ್ತಾನ, ತನ್ನ ಮನಸ್ಸಿನ್ಯಾಗ ವಲ್ಲಾದ ಬತ್ತಂದ್ರನ ಈಕಿ ಮುಕ್ಕುಳಿ ಮೇಗಿನ ಮೂರು ಬಟ್ಟು ಚರ್ಮ ತಕೊಂಡು ಹೋಗ್ತಾನ.
ಹಾ ಹಾ, ಹೌದು ಹೌದು ತಮ್ಮ.
ಯಾಕಂದ್ರ ದೇವರಂದ್ರ ಬಹಳ ದೊಡ್ಡ ಅದಾನ.
ಹೌದು,
ಒಂದ್ ಮಾತು ಹೇಳ್ತಾನ ನಿಮಗ ಇಲ್ಲಿ ದೈವದಾಗ.
ಹೇಳಪ್ಪ.
ಯಾಕಂದ್ರ ನೋಡ್ರಿ, ಇಲ್ಲಿ ಹೆಂಗೈತಿಪ್ಪ ಅಂತಂದ್ರನ ಮನುಷ್ಯನ ತಕ್ಕ ಒಂದು ಧರ್ಮ ಅನ್ನೋ ಹಂತದ ಬಹಳ ಹೆಚ್ಚಿಂದಿರ್ತದ.
ಹಾ, ಹೆಂಗ? ಆ ಧರ್ಮಮ್ಮ.
ಒಂದು ಧರ್ಮ ಆಗಲಿ, ಒಂದು ದಾನ ಆಗಲಿ, ಒಂದು ಪುಣ್ಯ ಆಗಲಿ, ಒಂದು ಪರೋಪಕಾರ ಆಗಲಿ, ಇಲ್ಲಿ ನಾವು ಭೂಮಿ ತಲೆ ಮ್ಯಾಗ ಹುಟ್ಟಿ ಬಂದಿವು.
ಹೌದ. ಹಾ, ಹೆಂಗಪ್ಪ?
ಹೆಂಗ ಹುಟ್ಟಿ ಬಂದಿವು? ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ತಿರುಗಿ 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 ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದದ ಈ ಮಾನವ ಜನ್ಮ.
ಹೌದು ಹೌದಲ್ಲ ತಮ್ಮ.
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ಯಾಕೆ ತಿರುಗಿ ಬರ್ತಾರೆ ಇದು?
ಯಾಕೆ ಬತ್ತು?
ಈ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ತಿರುಗಬೇಕಾದ್ರ ನಾವು ಒಂದು ಕಾರಣದ.
ಹೆಂಗ?
ಏನಾಗೈತೆ ಅಂದ್ರ ಪೈಲೆ ಪ್ರಥಮದಾಗ ಈ ಮಾನವ ಜನ್ಮ ಬಹಳ ಪಾಪಿಷ್ಟ ಮಾನವ ಜನ್ಮ ಇತ್ತು.
ಹೌದಲ್ಲ.
ಅದಕ್ಕಾಗಿ ಇದೇನಾಗೈತೆಪ್ಪ ಅಂತಂದ್ರ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಭುಜ ಇಪ್ಪತ್ತೊಂದು ಲಕ್ಷ.
ಹಾ, ಹೆಂಗ?
ಆ ಪೌಳಿ ಒಳಗಿದ್ದವ್ರನ್ನ ಎಲ್ಲರಿಗೂ ಒಂದೊಂದು ಕೊಡ ನೀರ್ ಹಾಕಿ ಎಬ್ಬಿಸಿ ಕುಂದಿಸ್ರಿ ಅವ್ರು.
ಏ ಎಬ್ಸಲಾತಾರಿಗೆ.
ಶಿಸ್ತಂಗ ನಮ್ಮ ವಾರ್ಷಿಕ ಮುತ್ತೆ ಅಂದ ಬಡದಾರ ಬಾಣ ಬಡದಕ್ಕೆ ಸುಮ್ಮನೆ ನಿದ್ದೆ ಮಾಡಾಕತ್ಯಾರ ಅವ್ರು.
ಹಾ, ಮುದ್ದಿ ಬರುದೈತಿ, ಲದ್ದಿ ಹೋಗುದೈತಿ ಮುಂಜಾನೆ.
ಯಾಕಂದ್ರ ನೋಡ್ರಿ, ಯಾವ ಇಲ್ಲಿ ನಮ್ಮ ಹೆಣ್ಣು ಮಕ್ಳು ಕೂತಾರ, ತಂಗಿಗಳು ನೋಡು, ಸಣ್ಣ ಮಕ್ಳು ಹೆಂಗ್ ಕೂತಾರ, ಹಾಡಿಕೆ ಏನು ಚಲೋ ಆಗ್ಯಾವ ಬಂದ ಅವ ಮುದ್ದು ಮಕ್ಳು ಹೆಂಗ ಕೂತಾವ.
ಹಾ, ಏ ಕೂತಾರಲ್ಲ ಅವರು.
ಅಲ್ಲ ನಿಮಗೇನು ದಾಡಿ ಆಗೈತೆ, ಎಲ್ಲಾರು ಶಿಸ್ತಾಗ ಊಟ ಮಾಡ್ಕೊಂಡು ಮುಕ್ಕೊಳಕತ್ತಾರ ಸ್ಟೇಜ್ ಮುಂದೆ ಬಂದು.
ಹಾ, ಬ್ರಹ್ಮ ವಿಷ್ಣು ಮಹೇಶ್ವರ ಕೂತಂಗ ಕೂತಾರ ಅವರು.
ಅವ್ರು ಹೆಂಗ್ ಕೂತಾರ ಹೆಣ್ಣು ಮಕ್ಳು ಕೇಳ್ತಾವ, ಅವಕ್ಕೇನು ಗುರುತಾಗ್ತತೆ ಇಲ್ಲೋ ಅಂದ್ರೆ ಅವರು ಜ್ಞಾನಿಗಳದಾರ, ಮತ್ತೆ ಕೇಳ್ಬೇಕಾದ್ರ ಹಂಗ ಇಲ್ಲ.
ಹೌದು
ಯಾಕಂದ್ರ ನಾನು ಜಗತ್ತದೊಳಗೆ ತಿರುಗಾಡಿನ ಕರೆ, ಜಗತ್ತದೊಳಗೆ ತಿರುಗಾಡಿದ್ರು ಸಹಿತ ಬಂದ್ ಹಿಂಗೆ ಹೆಣ್ಣು ಮಕ್ಕಳ ಮುಂದೆ ಕೂತು ಕೇಳಿದ್ದೆಲ್ಲಿ ನೋಡಿಲ್ಲ.
ಹೌದು ಹೌದು ಹೌದು. ಏ ನೋಡಿಲ್ಲ ನೋಡಿಲ್ಲ.
ಯಾಕಂದ್ರ ಅವ್ರಿಗೆ ಭಗವಂತ ಅವರಿಗೆ ಕೊಟ್ಟೆ ಕೊಡ್ತಾನ, ಅವ್ರಿಗೆ ಏನು ಬೇಡಿದ್ ಬೇಕಾದ ಕೊಟ್ಟ ಕೊಡ್ತಾನೆ ಈ ಸ್ಟೇಜ್ ಮ್ಯಾಗ ಹೇಳ್ತಾನ ನಾವು.
ಹೌದು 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 ಹೌದು.
ಈಗಿನ ವಾತಾವರಣ ನೋಡ್ಬೇಕಾದ್ರೆ ಯಾರು ಹೆಣ್ಣು ಮಕ್ಕಳು ಬಂದು ಕೇಳಂಗಿಲ್ಲ, ಯಾರು ನೋಡಂಗಿಲ್ಲ.
ನೋಡಂಗ
ಈಗ ಎಲ್ಲದಕ್ಕೂ ಗಿಚ್ಚ ಗಿರಿಗಿರಿಗೆ ಬೆನ್ನ ಹತ್ತಿ ಬಿಟ್ಟಾರ.
ಹಿಂಗೈತೆ ಅದು.
ಇರ್ಲಿ, ಅದಕ್ಕಾಗಿ ದಯಮಾಡಿ ಎಲ್ಲಾರು ಮುಕ್ಕೊಳಕ್ ಹೋಗ್ಬೇಡ್ರಿಪ್ಪ, ನಿಮ್ಮ ಕೈ ಮುಗಿದು ಹೇಳ್ತನು.
ಬತ್ರು ನಮ್
ಒಟ್ಟ ಇವತ್ತೊಂದು ದಿನ ಎಲ್ಲಾರು ಕುಂದ್ರಿ, ಕೂತ್ ಕೇಳಿದ ಹಾಡ್ಕಿ ಕೇಳಿದ್ರಂದ್ರ ಬಾ ಹುಲಿ.
ಬಾರ್. ಹೌದು ಹೌದು.
ಕುಂಕುಮ ಹಚ್ಚಂಗಿಲ್ಲ, ಗೋರಿಸಿನ ಹಾ ಹೇಳ್ತಾನ. ನೀ ಇಲ್ಲಿ ಮೈಕದಾಗ ಹೇಳ, ಇಲ್ಲಿ ಹೇಳದ, ಇಲ್ಲಿ ಹೇಳದನ.
ನೀವು ಹೇಳ್ರಿ ಅದೇನು.
ನೀ ಅವ್ರ ನಾ ಮುದ್ದಮ್ ಹೇಳ್ತಾನಂತಾರ, ನೀ ಹೇಳಲ್ಲಿ ರೊಕ್ಕ ಕೊಟ್ಟಿ. ಹಾ ಹೋಗಿ ಹೋಗಿ ಇನ್ನು ತಳಗ ಹೋಗಿ ಇರ್ಲಿ. ಯಾವ ನಮ್ಮ ರಾಚಪ್ಪಣ್ಣ ಹೆಸರು ಅಡ್ಡ ಹೆಸರ? ಹಾ ಬೇರ್ಗಡ ಸಾಕಿನ ಯಾವ ನಮ್ಮ ಬಂಬಲ್ವಾಡ ಗ್ರಾಮದವ್ರು. ಅವ್ರಿಗೇನು ಸಂಶಯ ಆಗೈತಿ ಗೊತ್ತೇನ್ರಿ?
ಏನ್ ಕೇಳ್ತಾರಪ್ಪ?
ಹಿಂದೂ ಧರ್ಮದವರು ಸತ್ರಂದಾಗ ಎಲ್ಲಾರು ಹೆಂಗಸರು ಗಂಡಸರು ಸಣ್ಣ ದೊಡ್ಡ ಎಲ್ಲಾರು ಹೊಕ್ಕಾರ ಇಲ್ಲಿ ಸ್ಮಶಾನದಾಗ.
ಹಾ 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 ಎಲ್ಲಾರು ಹೊಕ್ಕಾರಲ್ಲ.
ಅಂದ್ರ ಇಸ್ಲಾಂ ಧರ್ಮದಾಗ ಸತ್ರಂದ್ರನ ಬರೀ ಗಂಡ ಮಕ್ಳು ಅಟ್ಟ ಹೊಕ್ಕಾರ.
ಹಾ ಹಾ
ಏನಪ್ಪಾ ಅಂದ್ರ ಅವ್ರದೇ ಅಂತ ನಿಯಮ ಐತಿ ನೋಡ್ರಿ.
ಹಾ
ಅವ್ರ ಒಳಗ ತೀರ್ಕೊಂಡ್ರ ಅಂದ್ರ ಯಾರು ಒಂದ್ ಹನಿ ಕಣ್ಣಾಗ ನೀರ್ ಬರಂಗಿಲ್ಲ.
ಹೌದು ಹೌದು ಹೌದು.
ಅವ್ರ ಸ್ಮಶಾನಕ್ಕೆ ಒಯ್ಬೇಕಾದ್ರ ಅವ್ರ ಒಳಗ ನೋಡ್ರಿ ಎಲ್ಲಾ ಸ್ವಚ್ಛಂಗ ಮೈ ತೊಳೆದು ಸಾಬಣ ಹಚ್ಚಿ ಒಂದು ಉಗುರಿನ್ಯಾಗ ಸಹಿತ ಒಂದು ಮಣ್ಣು ಬಿಡಂಗಿಲ್ಲ.
ಹಾ ಹಾ ಹೌದು ಹೌದು ಹೌದು
ಎಲ್ಲಾ ಶಿಸ್ತಾಗ ಒಂದು ಮೂರ್ನಾಲ್ಕು ಸಲ ಶಾಂಪು ತಂದ ತೊಳೆದ ಕೇರಿಂದ ಸ್ವಚ್ಛಂಗ ಮತ್ತೆ ಏನ್ ಮಾಡ್ತಾರ, ಹತ್ತರ ಹೊಡಿತಾರ ಅವ್ರು.
ಹೌದು ಹೌದು. ಹಾ
ಹೊಡೆದ ಕೇರಿಂದ ಘಮ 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 ನಾರಬೇಕು. ಈ ಹೆಣ್ಮಕ್ಳು ಇಲ್ಲಿ ಮನ್ಯಾಗ ಕುಂದಿರ್ತಾರ. ಈ ಗಂಡಸರು ಹೋಗಿ ಕೇರಿಂದ ಧನ್ಯ ಮಾಡಿ ಬರ್ತಾರ.
ಹೌದು ಹೌದು ಹೌದು. ಹಾ ಹಾ
ಈ ಹೆಣ್ಮಕ್ಳು ಯಾಕೆ ಹೋಗಂಗಿಲ್ಲ, ಇವ್ರಿಗೆ ಯಾರು ಶಾಪ ಆಗೈತೆ ಅಂತ ಕೇಳ್ತಾನ ಅಣ್ಣ. ಅವ ಕರೆ ಐತಿಲ್ಲ
ಹೌದು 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 ಹೌದು.
ಪ್ರಶ್ನೆ ದ್ವಾರದ ಕಿರಿಯನ ಕರೆ ರೊಕ್ಕಾರ ಇಪ್ಪತ್ತೊಂದ ಕೊಟ್ಟಾನ. ಇಲ್ಲಿ ಹುಡುಗರು ಹಿಡ್ದ ಬಾಯಪ್ಪ, ನಿಂದೊಂದ್ ಏನೈತಿ
ಬರ್ರಿ ಬರ್ರಿ
ಹೋಲಿ, ಏನೇನೈತಿ ಒಟ್ಟು ಹೇಳ ಹೋಗಿ. ಹಾ ಬಾ ಹೋಲಿ,
ನೋಡ್ರಿ,
ಇಲ್ಲಿ ಬರ್ರಿ, ಇಲ್ಲಿ ಮೈಕ್ ಇಲ್ಲಿ.
ಇಲ್ಲಿ ಬರ್ರಿ, ಮೈಕ್ ಮೈಕ್.
ಐವತ್ತೊಂದು ರೂಪಾಯಿ ಕಾಣಿಕೆ.
ಹಾ
ಸೂರ್ಯ ಕಾಣುವ ವಸ್ತು
ಹಾ
ಯಾವುದೈತಿ ಅದರಂತೆ
ಸೂರ್ಯಾಗ ಕಾಣಿಸುವ ವಸ್ತು ಯಾವ್ದು?
ಅದನ್ನು ಬಿಡುಗಡೆ ಮಾಡಿ ನೀ ಹರಿಯಾಗಿದ್ರು ಮಾರಿ ತಕ್ಕೊಂಡು
ಸೂರ್ಯ ಕಾಣುವುದು,
ಸೂರ್ಯ ಕಾಣದ ವಸ್ತು
ಸೂರ್ಯ ಕಾಣದ ವಸ್ತು.
ಬಿಡುಗಡೆ ಮಾಡಿದ್ರಿ ನೀವು
ಹೋಗ್ರಿ
ಮಾಡು ಮಾಡು, ಅದನ್ನ ಮಾಡಿ ಹೋಗು.
ಹೇಳ್ತಾನ ಹೋಗ್ರಿ. ಹಾ ಹೋಗ್ತಾನ, ನೀ ಹೋಗ್ತೀಯ, ನಾನು ಹೋಗ್ಲೇನ?
ಐವತ್ತೊಂದು ರೂಪಾಯಿ ನಿನ್ನ ಕಾಣಿಕೆ ಕೊಟ್ಟಿನ.
ಆಯ್ತು ನೀ ಹೋಗಿ.
ನಿನ್ನ ಕಂಬ ಮಗ್ಗ ನಾ ಪಟಬಾಗ್ಯಾವ ಪಡಬಾಗ್ಯಾವ. ಏ ಬಿಡುಗಡೆ ಮಾಡ್ಲಿಲ್ಲ.
ಅವ್ರ ಏನ್ ಹೇಳ್ತಾರ ಅಂದ್ರನ, ಸೂರ್ಯ ಕಾಣ್ಲಾರ್ದ ವಸ್ತು ಯಾವುದು?
ಏನಂತಾರಪ್ಪ?
ಏ ಇರ್ಲಿ ತಮ್ಮ ಸುಮ್ಮ ಇರ್ಲಿ ಇರ್ಲಿ ಕಾಕ, ಹೇಳೋಣ ತಿಳಿದಟ್ಟು ಹೇಳೋ ನಿನ್ನಟ್ ನಾ ಶಾಣೆ ಅಲ್ಲ. ಸೂರ್ಯಾಗ ಕಾಣ್ಲಾರ ವಸ್ತು ಯಾವ್ದಪ್ಪ ಅಂತಂದ್ರನ ಇಲ್ಲಿ ಹೆಂಗಪ್ಪ ಅಂತಂದ್ರ ಸೂರ್ಯ ಏನಾಗ್ತದ, ಒಂದು ಬೆಳಕಾಗ್ತದ, ಒಂದು ಕತ್ಲಾಗ್ತದ. ಹುಣ್ಣಿಮೆಗೆ ಏನಾಗ್ತದ, ಚಂದ್ರ ಉದಯ ಆಗ್ತಾನ. ಹುಣ್ಣಿಮೆಗೆ ಏನಾಗ್ತದ, ಚಂದ್ರ ಉದಯ ಆಗ್ತದ. ಮುಂದೆ ಏನೈತಪ್ಪ, ಅಮಾವಾಸ್ಯೆಗೆ ಏನಾಗ್ತದಪ್ಪ ಅಂದ್ರ
ಅದು ಅಟ್ಟ ಗೊತ್ತೈತಿ, ಅದು ಅಟ್ಟ ಗೊತ್ತೈತಿ.
ಗಪ್ ಗಪ್ ಗಪ್. ಇಲ್ಲಿ ಏನಾಗ್ತದ ಅಂದ್ರನ ಸೂರ್ಯಾಗ ಕಾಣ್ಲಾರ ವಸ್ತು ಯಾವ್ದಪ್ಪ ಅಂದ್ರ ಕತ್ಲು ಮಾತ್ರ ಸೂರ್ಯಾಗ ಕಾಣಂಗಿಲ್ಲ.
ಟಗರ ಮೂತ ನಮ್ಮ ಮನ್ಯಾಗ ಅದಾವ.
ಅದಾವು ನಮ್ಮ ಮನ್ಯಾಗ ಹೊತ್ತದಾವು.
ನೋಡ್ರಿ, ನಿಮ್ಗಿಂತ ನಾವು ಶಾಣ್ಯರಲ್ಲ ದೈವ, ನಮಗ ತಿಳಿದಟ್ಟು ನಮ್ಮ ಹುಡುಗ ಹೇಳ್ಯಾನ. ಅಲ್ಲ ಅಂದ್ರೆ ಬಂದು ನೀವು ಹೇಳ್ರಿ.
ಇರ್ಲಿ ಏ ಕಾಕ, ನಾ ಈಗ ಒಂದ್ ಹೇಳಿನೇ ನಿನಗ.
ಹಾ
ಹಾ ಇರ್ಲಿ, ನೀ ಹೇಳಾಕತ್ತಾಳ ಮುಂದದ.
ಹಾ
ಆ ಇದು ಅಲ್ಲಾರ್ದ ಏನ್ ಹೇಳ್ತಾರ ಇವ್ರು ಹಿರಿಯರು ಅಂದ್ರೆ ಇಸ್ಲಾಂ ಧರ್ಮದೊಳಗ ಸ್ಮಶಾನಕ್ಕೆ ಯಾಕೆ ಹೋಗಂಗಿಲ್ಲ?
ಏನ್ ಹೇಳ್ತಾರಪ್ಪ? ಹೌದು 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 ಹೌದು.
ಇಸ್ಲಾಂ ಧರ್ಮದಾಗ ಯಾಕೆ ಸ್ಮಶಾನಕ್ಕೆ ಹೋಗಂಗಿಲ್ಲ?
ಹಾ, ಎದ್ರ ಸಂಬಂಧ ಹೋಗಂಗಿಲ್ಲ ಹೆಣ್ಮಕ್ಳು.
ಇಲ್ಲಿ ಒಂದು ಕಾರಣ ಅದ.
ಹೆಂಗ?
ಹೆಂಗ ಕಾರಣ ಐತಿ ಅಂದ್ರನ, ಇಸ್ಲಾಂ ಧರ್ಮದಾಗ ಯಾಕೆ ಸ್ಮಶಾನಕ್ಕೆ ಹೋಗಂಗಿಲ್ಲಪ್ಪ ಅಂತಂದ್ರನ, ಯಾವಕ್ಕೆ ತಾಯಿ ಇದ್ದಕ್ಕೆ ತನುಜಾ ಬೇಗಮ, ತಂದಿದ್ದಿರ್ತಾವ ಅಬು ಶಲ್ಯ ಇದ್ರು.
ಹೌದು. ಹಾ ಹೌದಲ್ಲ. ಹಾ
ಇದ್ದ ಹೊತ್ನ್ಯಾಗ ಇವರ ಮಗ ಯಾವಿದ್ದಪ್ಪ ಅಂತಂದ್ರನ
ಯಾರು?
ಮೈಬು ಸುಬಾನಿ ಇದ್ದ.
ಹೌದು.
ಮೈಬು ಸುಬಾನಿ ಇದ್ದ.
ಹಾ
ಎದ್ದ ಸಂದರ್ಭದಾಗ ಏನಾಯ್ತಪ್ಪ ಅಂತಂದ್ರನ, ದಯಮಾಡಿ ಯಾಕೆ ಗದ್ದಲ ಮಾಡಾಕತ್ತೀರಿ, ಶಾಂತ ರೀತಿಯಿಂದ ಕೂಡ್ರಿ.
ಏನಾಯ್ತು ಮುಂದೆ?
ಅವಾಗ ಏನಾಯ್ತಪ್ಪ ಅಂತಂದ್ರ ಅಬುಶಾಲಿ ಶರಣ ಹೆಂಗಿದ್ದಂದ್ರನ, ಒಬ್ಬ ದೊಡ್ಡ ಶರಣ ಮನುಷ್ಯ ಇದ್ದ ಅಬುಶಾಲಿ ಶರಣ.
ಹೆಂಗಪ್ಪ? ಹೌದು ಹೌದಪ್ಪ.
ಅವ ಯಾವರ ಮನಿ ಒಳಗ ಆರಾಮರ ತಪ್ಪಲಿ ಜ್ವರ.